ಈ ನಾಡಿನ ಸಂತ ಮಹಾಂತರನ್ನ, ಜಗತ್ತಿನ ದಾರ್ಶನಿಕರನ್ನ ಎನ್ನ ಮನದಂಗಳದಲ್ಲಿ ಭಕ್ತಿಪೂರ್ವಕವಾಗಿ ಸ್ಮರಿಸುತ್ತಾ, ಈ ದಿನ ಕೊಡಗಿನ ಇತಿಹಾಸದಲ್ಲಿ ನೆನಪಿಡತಕ್ಕಂಥ ಒಂದು ದೊಡ್ಡ ಅಭಿಯಾನ, ಅತ್ಯಂತ ದೊಡ್ಡ ಸಂಸ್ಕೃತಿಯ ದಿನ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಬಸವ ಸಂಸ್ಕೃತಿಯ ಅಭಿಯಾನ ಇವತ್ತು ನಮ್ಮ ಹೆಮ್ಮೆಯ ಜಿಲ್ಲೆ ಕೊಡಗಿಗೆ ಬಂದಿದೆ. ಈ ಒಂದು ಅಭಿಯಾನದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಚರಣ ಕಮಲಗಳಲ್ಲಿ ಅತ್ಯಂತ ಭಕ್ತಿಪೂರ್ವಕವಾಗಿ ಹಣೆಮಣೆದು ನಾಲ್ಕಾರು ನುಡಿಗಳನ್ನು ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಬಗ್ಗೆ ಮಾತನಾಡಬೇಕು ಅಂತಕ್ಕಂಥ ಒಂದು ವಿಷಯವನ್ನು ತಲೆಯಲ್ಲಿಟ್ಟುಕೊಂಡು ನಾನು ತಮ್ಮ ಜೊತೆಗೆ ನಾಲ್ಕು ವಿಚಾರಗಳನ್ನು ಹಂಚಿಕೊಳ್ತೇನೆ. ಕನ್ನಡದಲ್ಲಿ ಒಂದು ಜಾನಪದದ ಮುಕ್ತಕ ಬಹಳ ಅರ್ಥಪೂರ್ಣವಾಗಿ ಬಸವಣ್ಣನವರ ವ್ಯಕ್ತಿತ್ವವನ್ನು ಎರಡು ಸಾಲಿನಲ್ಲಿ ಹೇಳ್ತದೆ. ಮಲ್ಲಿಗೆ ಇದ್ದಾಗ ಮುಳ್ಯಾಕ ಮುಡಿಯುವೆ, ಮಲ್ಲಿಗೆ ಇದ್ದಾಗ ಮುಳ್ಯಾಕ ಮುಡಿಯುವೆ, ಕಲ್ಯಾಣದಲ್ಲಿ ಅಣ್ಣ ಬಸವಣ್ಣನಿದ್ದಾನೆ, ಕಲ್ಲ ದೇವರಿಗೆ ಕೈಯಾಕ ಮುಗಿಯುವೆ. ಅಂದ್ರೆ ಸದಾ ಸದ್ವಿಚಾರ, ಸದ್ಭಾವನೆ, ಸಚ್ಚಿಂತನೆ, ಸತ್ಸಂಗ, ಸತ್ಯಾಶ್ರಯ, ಸತ್ಕಾರ್ಯದ ಕಲ್ಪನೆಯನ್ನು ನೀಡ್ತಕ್ಕಂಥ ಬಸವಾದಿ ಶರಣರ ಚಿಂತನೆಗಳು ಮಲ್ಲಿಗೆಯ ಹೂವಿನ ಹಾಗೆ ನಿನ್ನ ಪಕ್ಕದಲ್ಲೇ ಇದ್ದಾವೆ. ಅದನ್ನು ಬಿಟ್ಟು ನಾವು ಬೇರೆ ಚಿಂತನೆಗಳನ್ನ, ಮುಳ್ಳನ್ನು ಚುಚ್ಕೊಳ್ತಕ್ಕಂಥ ಪ್ರಯತ್ನ ಬೇಡ ಅಂತಕ್ಕಂಥದ್ದು ಜಾನಪದ ಮುಕ್ತಕದ ಪ್ರಥಮ ಸಾಲಿನ ಒಂದು ಅರ್ಥ. ಇನ್ನು ಎರಡನೇದು, ಕಲ್ಯಾಣದಲ್ಲಿ ಅಣ್ಣ ಬಸವಣ್ಣನಿದ್ದಾನೆ, ಕಲ್ಲ ದೇವರಿಗೆ ಕೈಯಾಕ ಮುಗಿಯುವೆ. ಯಾಕಂದ್ರೆ ಗಂಡ ದೇವರಿಗೆ ತಿರುಗಾಡ್ಕೊಂಡು ಅಲ್ಲೊಂದು ಕೇಳೋದು, ಮಗ ಹುಟ್ಲಿಕ್ಕಂದ್ರೆ ಒಂದು ದೇವರ ಮನೆಗೆ, ಇನ್ನೊಂದು ಮಗ ಹುಟ್ಟಿದ ಮಗ ಮಾತಾಡ್ಲಿಲ್ಲ ಅಂದ್ರೆ ಮತ್ತೊಂದು ದೇವರಿಗೆ ಹೋಗೋದು, ಗಂಟೆ ಕಟ್ಸೋದು, ಇದೆಲ್ಲವನ್ನ ನಾವು ನೋಡ್ಕೊಂಡು ಬಂದಿದ್ದೇವೆ. ಅದೆಲ್ಲವನ್ನ ಬಿಡು, ಕಲ್ಯಾಣದಲ್ಲಿ ಅಣ್ಣ ಬಸವಣ್ಣನಿದ್ದಾನೆ, ಇಡೀ ಜಗತ್ತಿಗೆ ತನ್ನ ಸಂದೇಶವನ್ನು ನೀಡಿದ್ದಾನೆ, ಬಸವಣ್ಣನ ಹತ್ರ ಹೋಗು ಅಂತಕ್ಕಂಥ. ಇಡೀ ವಿಶ್ವಕ್ಕೆ ಅಲ್ಲಮ ಪ್ರಭುಗಳ ವಚನವನ್ನ ಪರಮ ಪೂಜ್ಯರು ಹೇಳಿದರು. ಶಿವಗುರುವೆಂದು ಬಲ್ಲಾತನೆ ಗುರು, ಶಿವಲಿಂಗವೆಂದು ಬಲ್ಲಾತನೆ ಗುರು, ಶಿವಜಂಗಮವೆಂದು ಬಲ್ಲಾತನೆ ಗುರು, ಶಿವ ಆಚಾರವೆಂದು ಬಲ್ಲಾತನೆ ಗುರು, ಶಿವ ಪ್ರಸಾದವೆಂದು ಬಲ್ಲಾತನೆ ಗುರು, ಇಂತಿ ಪಂಚವಿಧವ ಪಂಚಬ್ರಹ್ಮವೆಂದರವಿದ ಮಹಾಮಹಿಮ ಸಂಗನ ಬಸವಣ್ಣ, ಎನಗೆಯೂ ಗುರು ನಿಮಗೆಯೂ ಗುರು, ಜಗಕ್ಕೆಲ್ಲ ಗುರು ತಾಣ ಗುಹೇಶ್ವರ. ಹಲವಾರು ಜನ ವಚನಕಾರರು, 770 ಅಮರಗಣಗಳು, ಜಗತ್ತಿನ ದಾರ್ಶನಿಕರು, ಸಂತರು ಬಸವಣ್ಣನವರನ್ನು ಕುರಿತು ಹೇಳಿರ್ತಕ್ಕಂಥ ಮಾತುಗಳು, ಅವರ ವ್ಯಕ್ತಿತ್ವ ಹೇಗಿತ್ತು ಅಂತಕ್ಕಂಥದ್ದನ್ನ ನಾವಿಲ್ಲಿ ಒಂದು ಸಾರಾಂಶದ ರೂಪದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾನು ವಿಶ್ವವಿಭೂತಿ ಬಸವಣ್ಣನವರನ್ನು ಕುರಿತು ಜಗತ್ತಿನ ದಾರ್ಶನಿಕರು, ಶರಣರು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಮಾತುಗಳನ್ನು ಸ್ವಲ್ಪ ಕ್ರೋಢೀಕರಣ ಮಾಡಿ ಹೇಳ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೇನೆ. ಬಸವಣ್ಣ ಯುಗಾವತಾರಿ, ಬಸವಣ್ಣ ಈ ಲೋಕ ಕಂಡ ಅದ್ಭುತ ವಿಸ್ಮಯ. ಬಸವಣ್ಣ ಸಂಘಟನೆಯ ಬೀಜಮಂತ್ರ. ಬಸವಣ್ಣ ಕಾಯಕ ಸೂತ್ರದ ತಾಯಿ ಬೇರು. ಬಸವಣ್ಣ ದಾಸೋಹ ತತ್ವದ ಶ್ರೀಗಂಧ ಪರಿಮಳ. ಬಸವಣ್ಣ ಆಚಾರದ ಅರುಣಾಚಲ. ಬಸವಣ್ಣ ವಿಚಾರದ ವಿಂಧ್ಯಾಚಲ. ಬಸವಣ್ಣ ನಿರಹಂಕಾರದ ನೀಲಾಂಜನ. ಬಸವಣ್ಣ ಸ್ವಾಭಿಮಾನದ ಸ್ವರ್ಣಗೋಪುರ. ಬಸವಣ್ಣ ಮೃದುವಚನ ಸದುವಿನಯದ ಶ್ರೀಕಾರ. ಬಸವಣ್ಣ ಜಾತಿ ಜಾಡ್ಯಕ್ಕೆ ವೈದ್ಯ ಭಾಸ್ಕರ. ಬಸವಣ್ಣ ದೀನದಲಿತರ ಕೊರಳ ರತ್ನಹಾರ. ಬಸವಣ್ಣ ಬಂಡಾಯದ ಪ್ರಥಮ ಹರಿಕಾರ. ಬಸವಣ್ಣ ಸಂಸಾರ ಯೋಗವನ್ನು ಶಿವಯೋಗಗೊಳಿಸಿರ್ತಕ್ಕಂಥ ಎಲ್ಲೋ ರಾಜಹಂಸ. ಸ್ಥಾವರವನ್ನೆಲ್ಲ ಜಂಗಮಗೊಳಿಸಿದ ವೀರದಿನಕರ ಬಸವಣ್ಣ. ಒಲಿದಂತೆ ಹಾಡಿದ ಕವಿರತ್ನ ಚೈತನ್ಯ ಬಸವಣ್ಣ. ಅಹಿಂಸೆಯ ಪರಮಾವತಾರಿ ಬಸವಣ್ಣ. ಭಕ್ತಿ ಸಾಮ್ರಾಜ್ಯದ ಸತ್ಯ ಭಂಡಾರಿ ಬಸವಣ್ಣ. ಮಹಾಮನೆಯನ್ನ ಕಟ್ಟಿದ ದೇವರೂವಾರಿ ಬಸವಣ್ಣ. ಮರ್ತ್ಯವನ್ನ ಕರ್ತಾರಣ ಕಮ್ಮಟವೆಂದ ಭೂಮಿ ಬಂದ ಬಸವಣ್ಣ. ಪರವಧುವನ್ನು ಏನೋ ಮಹಾದೇವಿ ಎಂದ ಶೀಲಸಿಂಧು ಬಸವಣ್ಣ. ಮೂಢ ನಂಬಿಕೆಗಳಿಗೆ ಸಿರಿಗುಂಡಾಗಿ ಸಿಡಿದ ಮಹಾಮಹಿಮ ಬಸವಣ್ಣ. ಅನುಭವಕ್ಕೆ ಅಡಿಗಲನ್ನಿಟ್ಟ ಆಧ್ಯಾತ್ಮ ಶಿಲ್ಪಿ ಬಸವಣ್ಣ. ತನ್ನ ಪ್ರಯೋಗಶಾಲೆಯಲ್ಲಿ ಇಷ್ಟಲಿಂಗವನ್ನು ಅರಳಿಸಿದಂಥ ವಿನೂತನ ವಿಜ್ಞಾನಿ ಬಸವಣ್ಣ. ಮಾನವೀಯತೆಗೆ ಮಹವಾದ ಮೇರು ಮಂದಾರ ಬಸವಣ್ಣ. ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಿದಂಥ ಒಬ್ಬ ಕರುಣಾಸಾಗರ ಬಸವಣ್ಣ. ಪಂಚಭೂತಗಳು ಮಾಡಿದ ತಪಸ್ಸಿನ ಫಲವೇ ಬಸವಣ್ಣ. ಗುರುಲಿಂಗ ಜಂಗಮಕ್ಕೆ ಕರ್ಪೂರವಾಗಿರ್ತಕ್ಕಂಥ ಜ್ಯೋತಿ ನಿರ್ಮಲ ಬಸವಣ್ಣ. ಇಂತಹ ಮಹಾಮಹಿಮ ಬಸವಣ್ಣ ನನಗೆ ಬೇಕೆಂದು ಎತ್ತಿಕೊಂಡ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವನಿಗೆ ಸಿಕ್ಕಂತ ಅಮೃತ ಫಲವೇ ಬಸವಣ್ಣ. ಇದು ಬಸವಣ್ಣ, ಬಸವಣ್ಣ, ಬಸವಣ್ಣ. ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿದ ಒಂದು ಆ ಮಹಾ ಒಂದು ಸಂತಸದ ಒಂದು ಪ್ರಸಂಗದ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲರೂ ಕೂಡಿದ್ದೇವೆ. ಇಂತಹ ಅತ್ಯಂತ ಅರ್ಥಪೂರ್ಣವಾಗಿರ್ತಕ್ಕಂತಹ ಕಾರ್ಯಕ್ರಮದಲ್ಲಿ ಈ ನಾಡಿನ ಎಲ್ಲ ಪರಮ ಪೂಜ್ಯರು ಕೊಡಗಿಗೆ ಬಂದಿರತಕ್ಕಂಥದ್ದು ಐತಿಹಾಸಿಕ ದಿನ. ನಾನು ಹೇಳ್ತೇನೆ, ಇಂತಹ ದಿನ ಭವಿಷ್ಯ ಮರುಕಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಬಸವಣ್ಣನವರ ವಚನ ಕೊಟ್ಟು ತಾಯಿಯವರು ಬಹಳ ಅರ್ಥಪೂರ್ಣವಾಗಿ ಹೇಳಿದರು. ಯಾಕಂದ್ರೆ ಬಸವಣ್ಣನ ವಚನಗಳಂದ್ರೆ ಅವು ಜ್ಞಾನದ ಸಾಗರ, ಅದರಲ್ಲಿ ಅನುಭವದ ಅಮೃತ ಇದೆ, ಭಕ್ತಿಯ ಭಂಡಾರ ಇದೆ. ಅಂತಹ ಬಸವಣ್ಣನವರ ಜೀವನದ ಚರಿತ್ರೆಯನ್ನ ವಚನಗಳ ಮೂಲಕ ನಾವು ಅಧ್ಯಯನ ಮಾಡಿದ್ದಾದ್ರೆ ನಮ್ಮ ಕಿರಿದಾದ ಮನಸ್ಸು ದೊಡ್ಡದಾಗ್ತದೆ, ಹಿರಿದಾಗ್ತದೆ, ದೊಡ್ಡದಾಗ್ತದೆ. ಅಂದ್ರೆ ಅಂತಹ ಬಹುದೊಡ್ಡ ಚಿಂತನೆಯನ್ನ ನಮ್ಮ ನಾಡಿಗೆ ಬಿಟ್ಟು ಹೋಗಿರ್ತಕ್ಕಂಥವ್ರು. ಈಗ ಆರ್ಥರ್ ಮೈಲ್ಸ್ ಹೇಳಿರ್ತಕ್ಕಂಥ ಮಾತನ್ನು ಹೇಳಿದ್ರು ಅಂದ್ರೆ ಇಡೀ ಪುರಾಣ ಪುಣ್ಯಕಥೆಗಳು ಬೇಕಾದ ಹೇಳಿ, ಈ ನಾಡಿನಲ್ಲಿ ಸ್ವತಂತ್ರ ವಿಚಾರವಾದಿ ಯಾರಾದರೂ ಇದ್ರೆ ಅದು ಬಸವಣ್ಣ, ಬಸವಣ್ಣ, ಬಸವಣ್ಣ.
ಆತ್ಮೀಯ ಶರಣ ಬಂಧುಗಳೇ, ತಮಗೆಲ್ಲ ಗೊತ್ತಿದೆ, 12ನೇ ಶತಮಾನ ಇಡೀ ಕರ್ನಾಟಕದ ಇತಿಹಾಸದಲ್ಲಿ, ದೇಶದ ಇತಿಹಾಸದಲ್ಲಿ, ಇಡೀ ನಾಡಿನ ಇತಿಹಾಸದಲ್ಲಿ ಬಹಳ ಏನೋ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಕಾಲಘಟ್ಟ. ಅವತ್ತಿನ ರಾಜಕೀಯವಾಗಿರ್ಬಹುದು, ಸಾಮಾಜಿಕವಾಗಿರ್ಬಹುದು, ಧಾರ್ಮಿಕವಾಗಿರ್ಬಹುದು, ಸಾಂಸ್ಕೃತಿಕವಾಗಿರ್ಬಹುದು, ಹಲವಾರು ರೀತಿಯ ಬದಲಾವಣೆಗಳನ್ನ ಈ ನಾಡಿಗೆ ಬಿಟ್ಟು ಹೋಗಿರ್ತಕ್ಕಂಥದ್ದು. ಒಂದು ವಚನ ಚಳವಳಿಯ ಆಂದೋಲನದ ಮುಖಾಂತರ ತನ್ನದೇ ಆಗಿರ್ತಕ್ಕಂಥ ಛಾಪನ್ನ ಈ ನಾಡಿಗೆ ಬಿಟ್ಟು ಹೋಗಿರ್ತಕ್ಕಂಥ ಯಾರಾದರೂ ಇದ್ರೆ ಅದು ಬಸವಣ್ಣ ಮತ್ತು ಬಸವಾದಿ ಶರಣರು. ಹಾಗಾಗಿ ಈ ಶಿವಶರಣರ ಜೀವನದ ಒಂದು ಚಿಂತನೆ ಏನಿದೆ, ಅದನ್ನು ನಾವೆಲ್ಲರೂ ಅರ್ಥೈಸ್ಕೊಳ್ಬೇಕಾಗಿದೆ. ಇವತ್ತೆಲ್ಲ ನಾವು ಅದನ್ನು ಬಿಟ್ಟಿದ್ದೇವೆ. ಸುಮ್ಮನೆ ಹಗ್ಗ ಜಗ್ಗಾಟಗಳನ್ನು ಮಾಡ್ತಕ್ಕಂಥದ್ದು. ಅದನ್ನು ಬಿಟ್ಟು ಬಸವಾದಿ ಶರಣರು ಹೇಳಿ ಹೋಗಿರ್ತಕ್ಕಂಥ ವಿಚಾರಗಳು ಏನಿದಾವೆ, ಅವುಗಳನ್ನು ಅರ್ಥೈಸಿಕೊಳ್ಳುವಂತಹ ಒಂದು ಪ್ರಯತ್ನವನ್ನ ನಾವು ಮಾಡೋಣ. ಹಾಗೆ ಮಾಡುವ ಮುಖಾಂತರ ನಾವು ಆ ಬಸವಣ್ಣನವರು ನೀಡಿರ್ತಕ್ಕಂಥ ಕೊಡುಗೆಗಳು, ಅದು ಸಾಮಾಜಿಕ ಕ್ರಾಂತಿ ಇರಬಹುದು, ಅನುಭವ ಸಾಹಿತ್ಯ ಇರಬಹುದು, ವಚನಗಳಿರಬಹುದು, ಕಾಯಕ ಮತ್ತು ದಾಸೋಹದ ತತ್ವಗಳಿರಬಹುದು, ಅಖಂಡ ವಿಶ್ವ ಮಾನವತೆಯ ಸಿದ್ಧಾಂತವಿರಬಹುದು, ಜೀವನದ ಮೌಲ್ಯಗಳಿರಬಹುದು. ಇದು ಬಸವಾದಿ ಶರಣರು ನಮಗೆ ಬಿಟ್ಟು ಹೋಗಿರ್ತಕ್ಕಂತಹ ಚಿಂತನೆಗಳು. ಪೂಜ್ಯರು ಮಾತನಾಡುವಾಗ ಹೇಳಿದರು ಎರಡು ವಿಚಾರಗಳು. ಅವೆರಡು ವಿಚಾರಗಳನ್ನು ನಾನು ಇಲ್ಲಿ ಹೇಳಲೇಬೇಕು. ಒಂದು ಕಾಯಕ, ಎರಡನೇದು ದಾಸೋಹ. ಕಾಯಕದ ವಿಚಾರಕ್ಕೆ ಬಂದಾಗ ಬಸವಣ್ಣನವರ ಆರು ಕಾಯಕ ಸಿದ್ಧಾಂತದ ಆಯಾಮಗಳನ್ನು ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಕಾಯಕ ಅನ್ನುವಂಥದ್ದು ಕೇವಲ ಒಂದು ಭೌತಿಕ ಚಟುವಟಿಕೆ ಅಲ್ಲ. ಬಹಳ ಸ್ಪಷ್ಟವಾಗಿರ್ತಕ್ಕಂತಹ ಚಿಂತನೆಗಳನ್ನು ಜನಸಾಮಾನ್ಯರಿಗೆ ಬಿಟ್ಟು ಹೋಗಿರ್ತಕ್ಕಂಥವ್ರು ಬಸವಣ್ಣವರು. ಕಾಯಕ ಕಡ್ಡಾಯ, ಎಲ್ಲರೂ ಕಾಯಕವನ್ನ ಮಾಡಲೇಬೇಕು, ಕಾಯಕ ಮಾಡದೇನೆ ನಾವು ಜೀವಿಸಬಾರದು ಅಂತಕ್ಕಂಥದ್ದು. ಅಂದ್ರೆ ಗೌರವಾನ್ವಿತವಾಗಿರ್ತಕ್ಕಂಥ ಬದುಕು ನಮಗೆ ಬೇಕು ಅಂತಂದ್ರೆ ಕಾಯಕವನ್ನು ಮಾಡಲೇಬೇಕು. ಕಾಯಕ ದೈವಿಕ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಬಹಳ ಸಾರಿ ನಾವು ತಿಳ್ಕೊಂಡಿದ್ದೇವೆ, ಬೆಳಿಗ್ಗೆ 9ಕ್ಕೆ ಬಂದು ಹೆಬ್ಬೆಟ್ಟು ಒತ್ತಿ ಸಾಯಂಕಾಲ 5 ಗಂಟೆಗೆ ಹೆಬ್ಬೆಟ್ಟು ಒತ್ತಿ ಮನೆಗೆ ಹೋದ್ರೆ ಅದು ಕಾಯಕವಾಗುವುದಿಲ್ಲ. ಬಸವಣ್ಣನವರ ಬಸವಾದಿ ಶರಣರ ಚಿಂತನೆಗಳಲ್ಲಿ ಕಾಯಕವನ್ನುವಂಥದ್ದು ದೈವಿಕವಾಗಿರಬೇಕು. ವರ್ಕ್ is divine ಅಂತ ಹೇಳ್ತಾರೆ. ಯಾವಾಗ್ಲಿಕ್ಕೆ ಸಾಧ್ಯ ಅದು ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಜಾಣ್ಮೆ, ಕೌಶಲ್ಯ, ಅನುಭವ, ಚಿಂತನೆಗಳು ಏಕೀಕೃತವಾಗಬೇಕು. ಹಾಗೆ ಆದಾಗ ಮಾತ್ರ ಅದು ಆ ದೇವರಿಗೆ ಸಲ್ಲುವಂತಹ ಕಾಯಕವಾಗ್ತದೆ. ಹಾಗಾಗಿ ನಾವು ಮಾಡ್ತಕ್ಕಂತಹ ಕಾಯಕ ದೈವಿಕವಾಗಿರ್ಬೇಕೇ ಹೊರತು ಅದೊಂದು ಕೇವಲ ಭೌತಿಕ ಚಿಂತನೆ ಆಗಿರಬಾರ್ದು ಅಂತಕ್ಕಂಥದ್ದು ಬಸವಾದಿ ಶರಣರ ಬಹಳ ಸ್ಪಷ್ಟ ವಿಚಾರ. ಅದರ ಜೊತೆಗೆ ಕಾಯಕದಲ್ಲಿ ತಾರತಮ್ಯವಿರಬಾರದು. ಯಾರು ಯಾವ ಬೇಕಾದ್ರೂ ಕೆಲಸವನ್ನು ಮಾಡಬಹುದು. ಅಂತಹ ಒಂದು ತಾರತಮ್ಯವನ್ನ ಸಂಪೂರ್ಣವಾಗಿ ಹೊಡೆದು ಹಾಕಿ ಎಲ್ಲರಿಗೂ ಕಾಯಕ ಸಿದ್ಧಾಂತವನ್ನು ನೀಡಿರ್ತಕ್ಕಂಥದ್ದು. ಕಾಯಕ ಐಚ್ಛಿಕ, ವರ್ಕ್ is voluntary ಅಂತ ಹೇಳ್ತಾರೆ ಬಸವಣ್ಣನವರು. ಅದರ ಜೊತೆಗೆ ಕಾಯಕದಿಂದ ಅಧಿಕ ಫಲ ನಿರಪೇಕ್ಷಿತ. ನಾನು ಬಹಳ ದೊಡ್ಡ ಕಾಯಕ ಮಾಡೀನಿ, ನನಗೆ ಬಹಳಷ್ಟು ನೀವು ಆ ಕೂಲಿ ಕೊಡ್ರಿ, ನಾನು ಸ್ವಲ್ಪ ಮಾಡೀನಿ ನನಗೆ ಕೊಡುವಂತಹದ್ದಲ್ಲ, ನನಗೆ ಎಷ್ಟು ಬೇಕು ಅದನ್ನು ತಗೊಳ್ಳಿ, ಕಾಯಕಕ್ಕಿಂತ ಹೆಚ್ಚಿಗೆ ಬಂದದ್ದನ್ನು ಮತ್ತೆ ಸಮಾಜಕ್ಕೆ ದಾಸೋಹದ ರೂಪದಲ್ಲಿ ನೀಡಬೇಕು ಅಂತಕ್ಕಂಥದ್ದು. ಕಾಯಕ ಸಿದ್ಧಾಂತದ ಆರನೇ ಆಯಾಮ ಕಾಯಕ ದಾಸೋಹ ಸಹಿತ. ಯಾವ ಒಂದು ಕೆಲಸ ಯಾವ ಒಂದು ಕಾಯಕದ ಒಂದು ಪರಿಕಲ್ಪನೆ ಇದೆ, ಅದು ಸಾರ್ಥಕತೆಯನ್ನು ಯಾವಾಗ ಪಡಿತದೆ ಅಂತಂದ್ರೆ ದಾಸೋಹದಲ್ಲಿ ನಾವು ಪಡೆದಿರ್ತಕ್ಕಂಥ ಸಂಭಾವನೆ ಪುನರ್ ವ್ಯಸನಗೊಳ್ಳದವರೆಗೆ, ಅದು ವಾಪಸ್ಸು ಸಮಾಜಕ್ಕೆ ಹೋಗದೇ ಇದ್ರೆ ಅದು ಏನೋ ಸಾರ್ಥಕವಾಗಿರ್ತಕ್ಕಂಥ ಕಾಯಕ ಆಗೋದಿಲ್ಲ ಅಂತಕ್ಕಂಥ ಮಾತು. ಯಾಕಂತಂದ್ರೆ ಇನ್ನು ಅಲ್ಲಮ ಪ್ರಭುಗಳು ದಾಸೋಹದ ಒಂದು ವ್ಯಾಖ್ಯಾನವನ್ನು ಕೊಡ್ತಾ ಬಹಳ ಸೊಗಸಾಗಿ ಹೇಳ್ತಾರೆ. ಸೋಹಂ ಎಂಬುದಕ್ಕೆ ದಾಸೋಹವ ಮಾಡದಿದ್ದಡೆ ಅತಿಗಳವೆ ನೋಡ ಗುಹೇಶ್ವರ ಅಂತಕ್ಕಂಥ ಮಾತು. ಹಾಗಾಗಿ ನಾವು ತ್ರಿವಿಧ ದಾಸೋಹದ ಚಿಂತನೆಗಳನ್ನ ಮಾಡಲೇಬೇಕಾಗಿದೆ. ಪರಮ ಪೂಜ್ಯರೆಲ್ಲರೂ ಕೂಡ ನಮ್ಮ ಕಡೆ ಬಹಳ ಶ್ರೀಮಂತ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ಮಹಾನ್ ಮಠಾಧೀಶರು ಕೂಡ ಇವತ್ತು ಎಲ್ಲ ಕಡೆಗೂ ಕೂಡ ಈ ದಾಸೋಹದ ಚಿಂತನೆಗಳನ್ನ, ಸದ್ಭಾವದ ಚಿಂತನೆಗಳನ್ನ ಹೇಳ್ತಕ್ಕಂಥದ್ದು. ಯಾಕಂದ್ರೆ ಬಹಳಷ್ಟು ಜನ ನಾವೇನ್ ತಿಳ್ಕೊಂಡಿದ್ದೀವಿ, ನಮ್ಮಲ್ಲಿ ಶ್ರೀಮಂತಿಕೆ ಇದೆ, ನಾನು ಕೊಟ್ಟು ಬಿಟ್ಟರೆ ಅದು ದಾಸೋಹ ಆಗತ್ತೆ ಅನ್ನುವಂಥದ್ದು. ಖಂಡಿತ ಅದು ಆಗೋದಿಲ್ಲ. ಅದು ಯಾಕೆ ಅಂತಂದ್ರೆ ನೋಡಿ, ತನು ಮನ ಬಳಲದೆ, ತನು ಮನ ಬಳಲದೆ ಉದ್ದಂಡ ವೃತ್ತಿಯಲ್ಲಿ ಗಳಿಸಿ ತಂದು ಗುರುಲಿಂಗ ಜಂಗಮಕ್ಕೆ ವೆಚ್ಚಿಸಿ ದಾಸೋಹವ ಮಾಡಿ ಭಕ್ತರಾದವರ ಎನಗೆ ತೋರದಿರಯ್ಯ ಅಂತ ಹೇಳ್ತಾರೆ ಚನ್ನ ಬಸವಣ್ಣನವರು. ಹಾಗಾಗಿ ಸತ್ಯಶುದ್ಧ ಕಾಯಕದಿಂದ ಬಂದಿರತಕ್ಕಂಥದ್ದು ಮಾತ್ರ ದಾಸೋಹಕ್ಕೆ ಸಲ್ಲಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತು. ಇದನ್ನ ಬಹಳಷ್ಟು ನೀವು ಬಸವಾದಿ ಶರಣರ ಚಿಂತನೆಗಳಲ್ಲಿ ನಾವು ನೋಡ್ತೇವೆ, ಒಂದು ದಾಸೋಹದ ಪರಿಕಲ್ಪನೆ ಹೇಗಿತ್ತು ಅನ್ನುವಂಥದ್ದು. ಅಂದ್ರೆ ತನು ಮನ ಧನಗಳನ್ನ ಗುರುಲಿಂಗ ಜಂಗಮಕ್ಕೆ ಅರ್ಪಿಸುವುದೇ ದಾಸೋಹ. ಅನ್ನ ದಾಸೋಹದ ಜೊತೆಗೆ ಜ್ಞಾನ ದಾಸೋಹ, ಭಕ್ತಿ ದಾಸೋಹ, ಯುಕ್ತಿ ದಾಸೋಹಗಳು ಆಗಬೇಕು. ಮಮಕಾರದ ದಾಸೋಹವನ್ನು ನಾವು ಮಾಡಬೇಕು. ಏನು ದಾಸೋಹ ಸಾಮಾಜಿಕವಾದರೂ ಅದಕ್ಕೆ ಬಹಳ ಏನು ಗಟ್ಟಿಯಾಗಿರ್ತಕ್ಕಂಥ ಒಂದು ಧಾರ್ಮಿಕ ನೆಲೆಗಟ್ಟಿದೆ ಅಂತಕ್ಕಂಥದ್ದು. ಅಂದ್ರೆ ಹಿಂದೆ ಇರ್ತಕ್ಕಂಥ ದಾನ ಸಂಸ್ಕೃತಿಗೆ ಪರ್ಯಾಯವಾಗಿ ಬಂದಿರತಕ್ಕಂಥದ್ದು ದಾಸೋಹ ಸಂಸ್ಕೃತಿ. ದಾಸೋಹವೇ ನಿಜವಾದ ಒಂದು ಶಿವಾಚಾರ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಬಸವಾದಿ ಶರಣರು ಹೇಳ್ತಾರೆ. ಈಗ ಇನ್ನು ಒಂದೆರಡು ವಿಚಾರ ಹೇಳಿ ನಾನು ಮುಗಿಸ್ಬಿಡ್ತೇನೆ. ಯಾಕಂದ್ರೆ ನಾವು ಇವತ್ತು ಎಲ್ಲ ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ, ಸಮಾಜದಲ್ಲಿರ್ತಕ್ಕಂಥ ದುಃಖಕ್ಕೆ ನಮ್ಮಲ್ಲಿರ್ತಕ್ಕಂಥ ಆಶಯವೇ ಕಾರಣ. ಬಸವಾದಿ ಶರಣರು ಬಹಳ ಸ್ಪಷ್ಟವಾಗಿ ಆಶೆಗಳನ್ನ ತಿರಸ್ಕರಿಸ್ತಾರೆ, ಆಸೆಗಳನ್ನ ತೆಗೆದು ಹಾಕ್ಬೇಕಂತಕ್ಕಂಥದ್ದು. ಬಸವಾದಿ ಶರಣರ ಮಹಾಮನೆಯಲ್ಲಿ ಒಬ್ಬ ಮಹಾಶಿವಶರಣೆ ಇರ್ತಾಳೆ, ಆಯ್ದಕ್ಕೆ ಲಕ್ಕಮ್ಮ ಅಂತಕ್ಕಂಥ ಶಿವಶರಣೆ. ನಮ್ಮ ರಾಯಚೂರು ಜಿಲ್ಲೆ ಲಿಂಗಸ್ಗೂರು ತಾಲೂಕಿನ ಅಮರೇಶ್ವರ ಗ್ರಾಮದವರು ಅವರಿಬ್ರು ಪತಿ ಪತ್ನಿಯರು ಶಿವಶರಣರು ಅಲ್ಲಿ ಮಹಾಮನೆಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಒಂದು ದಿವಸ ಆ ತಾಯಿ ಮಹಾಮನೆಗೆ ಹೋಗಿರುವುದಿಲ್ಲ. ಆಯ್ದಕ್ಕೆ ಮಾರಯ್ಯ ಬರುವಾಗ ಹೆಚ್ಚಿಗೆ ಕಾಯಕ ಮಾಡಿರ್ತಾರೆ. ಬಸವಣ್ಣವರು ದಿನಕ್ಕೆ ಹೋಗಿಕ್ಕಿಂತ ಒಂದ್ ಸ್ವಲ್ಪ ಹೆಚ್ಚಿಗೆ ಅಕ್ಕಿ ಕೊಟ್ಟು ಕಳಿಸಿರ್ತಾರೆ. ಮನೆಗೆ ಬರುವಾಗ ನೋಡ್ತಾರೆ, ಪ್ರತಿ ದಿವಸ ಅವ್ರ ಕಾಯಕ ಏನಂದ್ರೆ ಮಹಾಮನೆಯಲ್ಲಿ ಅಕ್ಕಿಯನ್ನ ಕೂಡಿಸಿ ನಿಟ್ಟಿ.